ಹಿಂದೂ ಜಾಗರಣ ವೇದಿಕೆ ಮಡಿಕೇರಿ ಮಾಜಿ ಸೈನಿಕರ ಸಂಘದ ಸಹಯೋಗದಲ್ಲಿ ಮಡಿಕೇರಿಯಲ್ಲಿ ಕಾರ್ಗಿಲ್ ವಿಜಯ್ ದಿವಸವನ್ನು ಆಚರಣೆ ಮಾಡಲಾಯಿತು. ನಗರದ ಮುಖ್ಯ ರಸ್ತೆಯಲ್ಲಿರುವ ಯುದ್ಧ ಸ್ಮಾರಕಕ್ಕೆ ನಿವೃತ್ತ ಯೋಧರು, ಹಿಂದೂ ಜಾಗರಣ ವೇದಿಕೆ, ಹಿಂದೂ ಯುವ ವಾಹಿನಿ ಮತ್ತು ದೇಶಾಭಿಮಾನಿಗಳು ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿ ಸೈನಿಕರ ತ್ಯಾಗ ಬಲಿದಾನವನ್ನು ಸ್ಮರಿಸಿದರು. ಈ ಸಂದರ್ಭ ಮಾತನಾಡಿದ ಭಾರತೀಯ ನೌಕಾದಳದ ನಿವೃತ್ತ ಸೇನಾಧಿಕಾರಿ ಚೌಂಡೀರ ಸುರೇಶ್, ಗಡಿಯಲ್ಲಿದ್ದು ನಮ್ಮ ಜೀವವನ್ನು ಉಳಿಸುವ ಕೆಲಸ ಯೋಧರು ಮಾಡ್ತಾ ಇದ್ದು ಅವರನ್ನ ನಿತ್ಯ ಸ್ಮರಿಸಬೇಕು ಹಾಗೂ ಮುಂದಿನ ಪೀಳಿಗೆಗೂ ಈ ಬಗ್ಗೆ ಅರಿವು ಮೂಡಿಸಬೇಕೆಂದರು. ಮಾಜಿ ಸೈನಿಕರು, ಗಣ್ಯರು ಹಾಗೂ ಸಂಘ ಸಂಸ್ಥೆಗಳ ಪ್ರಮುಖರು ಪಾಲ್ಗೊಂಡಿದ್ದರು. ವಿಜಯ್ ದಿವಸ್ ಅಂಗವಾಗಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ನಡೆಯಿತು.
ಸರಿಯಾದ ಉತ್ತರ ಕೊಡಬೇಕು. ಯಾವುದೇ ವೈರಿಯ
ಕೋಟಿ ಕೋಟಿ ಭುಜೈ ಕರ ಕರವಾಲೆ ಅಬಲಾಕೆನೋ ನಾಯಕ ಪದೇ ಬಹುಬಲಧರಿಣಿಂ ನಮಾಮಿ ತರಿಣಿಂ ತ್ರಿಪುದಲವಾರಿಣೀಂ ಮಾತರಂ ವಂದೇ ಮಾತರಂ. बोलो भारत माता की, बोलो भारत माता की, बोलो भारत माता की।
ಏ ಕ್ಯಾಮ್ರಾ ಹಾಕ್ಬಿಡು ಲಕ್ಷ್ಮಿ ನೀನು.
ನಮ್ಮ ಸೈನಿಕರು ನಮ್ಮ ಹೆಮ್ಮೆ ಅನ್ನುವುದರ ಮೂಲಕ ಇವತ್ತು ಭಾರತದ ಸೈನಿಕರು ಯುದ್ಧ ಆದಂತಹ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ವಿಜಯವನ್ನು ತಂದುಕೊಟ್ಟಿರುವಂತದನ್ನ ನಾವು ಕಾಣ್ಬೋದು. ಇತ್ತೀಚಿನ ಕಾಲಮಾನಗಳಲ್ಲಿ ಸೈನ್ಯದ ಶಕ್ತಿ ಎಷ್ಟಿದೆ ಅಂತಂದ್ರೆ, ಯಾರಿಗೂ ಹೆದರದ ರೀತಿಯಲ್ಲಿ ಇಡೀ ಪ್ರಪಂಚಕ್ಕೆ ಭಾರತೀಯ ಸೇನೆ ಏನು, ಭಾರತ ಏನು ಅನ್ನುವಂಥದ್ದನ್ನ ತೋರಿಸಿಕೊಟ್ಟಿರುವಂತಹ ಹೆಮ್ಮೆ ನಮ್ಮ ಸೈನಿಕರದು. ನಾವೆಲ್ಲರೂ ಸಹ ಇತ್ತೀಚಿನ ಆಧುನಿಕ ವ್ಯವಸ್ಥೆಗಳನ್ನ ಒಳಗೊಂಡಂತೆ ನಮ್ಮ ದೇಶದಲ್ಲಿ ನಡೆಯುತ್ತಿರುವಂತಹ ಕಳೆದ ಹತ್ತು ವರ್ಷದಲ್ಲಿ ಆದಂತಹ ಬೆಳಗ್ಗೆ ಬೆಳವಣಿಗೆಯನ್ನ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಮೊದಲು ಡಿಫೆನ್ಸಿಗೆ ಕಷ್ಟ ಆಗ್ತಿತ್ತು, ಆದ್ರೆ ಇವತ್ತಿಗೆ ಯಾವುದೇ ರೀತಿಯ ಡಿಫೆನ್ಸ್ಗೆ ಅನುಮತಿ ಪಡೆಯುವ ಅವಶ್ಯಕತೆ ಇರಲ್ಲ. ನಮ್ಮ ಸೈನಿಕರು ಮುನ್ನುಗ್ತಾ ಇದ್ದಾರೆ.